ಮಹಾಲಕ್ಷ್ಮೀ ನಮೋ ನಮಃ. ಶ್ರೀ ಕುಲದೇವ್ಯೇ ನಮೋ ನಮಃ. ಪ್ರೀತ್ಯರ್ಥಂ ಯಜಮಾನಃ ಗೋತ್ರೋದ್ಭವಸ್ಯ.
ಅಧ್ಯಕ್ಷರು ಬಂದ್ರು. ಅಧ್ಯಕ್ಷರು.
ನೂತನ ಬಳ್ಳಾರಿಯ ಮಹಾಪೌರರಾಗಿ ಬಳ್ಳಾರಿಯ ಕನಕದುರ್ಗಮ್ಮನ ಆಶೀರ್ವಾದದೊಂದಿಗೆ ಮತ್ತು ನನ್ನ ಪಕ್ಷದ ಹೈಕಮಾಂಡ್ ಮತ್ತು ಶಾಸಕರು, ಎಲ್ಲ ನನ್ನ ಪಾಲಿಕೆಯ ಸದಸ್ಯರು ಮತ್ತು ನನ್ನ ವಾರ್ಡಿನ 23 ಸದಸ್ಯರು, ನನ್ನ ತಂದೆ ತಾಯಿ ಆಶೀರ್ವಾದ, ನನ್ನೆಲ್ಲ ಸ್ನೇಹಿತರ ಬಳಗದಿಂದ ಇವತ್ತೇ ನನಗೆ ಒಂದು ದೊಡ್ಡ ಜವಾಬ್ದಾರಿ ಹುದ್ದೆಯನ್ನು ಆ ದೇವರು ದಯಪಾಲಿಸಿದ್ದಾನೆ. ನನ್ನ ಶಕ್ತಿ ಮೀರಿ ಆ ಸಮಾಜಕ್ಕೆ ಪರಿವರ್ತನೆಗೋಸ್ಕರ ಎಲ್ಲರನ್ನೂ ಒಳಗೊಂಡು ಸಲಹೆ ಸೂಚನೆ ತಗೊಂಡು ನನ್ನ ಮುಂದುವರಿಸ್ತೇನೆ ಅಂತ ಹೇಳ್ತೇನೆ ನಾನು. ಸರ್, ನನ್ನಲ್ಲಿ 2-3 ಕಾರ್ಯಗಳಿದ್ದಾವೆ. ಈಗ ಒಂದು ಒಳಚರಂಡಿ ವ್ಯವಸ್ಥೆಯನ್ನು ನಾವು ಸುಧಾರಣೆ ಮಾಡಬೇಕು, ಮುಖ್ಯವಾಗಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಎರಡನೇ ಮುಖ್ಯವಾಗಿ ಮಾಡಬೇಕು. ನನ್ನ ನಾಯಕರ ಹತ್ರ ಅದನ್ನೆಲ್ಲ ಚರ್ಚೆ ಮಾಡ್ತಾ ಇದ್ದೀನಿ. ಮುಂದಿನ ಜನರಲ್ ಬಾಡಿ ಮೀಟಿಂಗ್ ಒಳಗಡೆ ನಮ್ಮ ಸದಸ್ಯರ ಹತ್ರ ಮತ್ತು ನಮ್ಮ ಶಾಸಕರು ಮತ್ತು ಉಪ ಸದಸ್ಯರು ಮತ್ತು ವಿರೋಧ ಪಕ್ಷ ಸದಸ್ಯರು ಮತ್ತು ನನ್ನ ಸಂಘ ಸಂಸ್ಥೆಗಳ ಕೆಲವು ಮುಖಂಡರು, ಅಂದರೆ ಇದರಲ್ಲಿ ಏನು ಮಾಡಬಹುದು, ಏನು ಮಾಡಬೇಕೆಂಬ ಸಲಹೆಯನ್ನು ತೆಗೆದುಕೊಂಡು ಒಂದು ಅತ್ಯುತ್ತಮವಾದ ಸಲಹೆಯನ್ನು ನಾನು ಮುಂದೆ ಪ್ರಸ್ತಾಪ ಮಾಡಿ ಮುಂದಿನ ಎರಡನ್ನ ನಾನು ಮುಖ್ಯವಾಗಿ ಒಳಚರಂಡಿ ಮತ್ತು ಕುಡಿಯುವ ನೀರು ಅದೇ ಪ್ರಾಮುಖ್ಯತೆ ಕೊಡ್ತಾ ಇಷ್ಟಪಡ್ತೀನಿ ಸರ್. ಸೊ ಇವಾಗ ಕಳೆದ 2-3 ತಿಂಗಳಿಂದ ನಮ್ಮ ಸರ್ಕಾರದ ಇದರಲ್ಲಿ 4-5 ನಮ್ಮ ಬಳ್ಳಾರಿಯ ಒಂದು ಗಡಗಿ ಚೆನ್ನಪ್ಪ ವೃತ್ತ, ಒಂದು ವಾಲ್ಮೀಕಿ ವೃತ್ತ, ಒಂದು ಸಂಗನಕಲ್ ರಸ್ತೆ ಬಸವೇಶ್ವರ ವೃತ್ತ ಏನು ನೋಡಿರ್ತಾರಲ್ಲ, ಇವೆಲ್ಲ ಅಭಿವೃದ್ಧಿ ನಡೀತಿದ್ದಾಗ ಸ್ವಲ್ಪ ತೊಂದರೆ ಆಗೋದು ಸತ್ಯ, ಅದರ ಬಗ್ಗೆ ಎರಡನೇ ಮಾತಿಲ್ಲ. ತೊಂದರೆ ಆಗಿದೆ, ಅದು ನಮ್ಮ ಮನವರಿಕೆ ಇದೆ. ಆದರೆ ಅತಿ ಶೀಘ್ರದಲ್ಲೇ ಇನ್ನು ಜನವರಿ ಒಳಗಡೆನೆ ನಾ ತೊಂದರೆಗಳನ್ನೆಲ್ಲವನ್ನೂ ಮುಕ್ತ ಮಾಡ್ತೀವಿ. ಏನ್ ನಮ್ಮ ಪೌರ ಕಾರ್ಮಿಕರ ಬಗ್ಗೆ ಕೇಳಿದ್ರೆ ನೀವು, ಪೌರ ಕಾರ್ಮಿಕರ ನಮ್ಮ ಇದರಲ್ಲಿ ಈ ಅಂದ್ರೆ ಜನ ನಾವು ಕೆಲಸಗಾರ ಕಮ್ಮಿ ಇದೆ, ಅಂದ್ರೆ ನಮ್ಮ ಸ್ಟ್ರೆಂತ್ ಅನ್ಗಿಲ್ಲ, ಸರ್ಕಾರಕ್ಕೆ ಮೊದಲ ಪ್ರಸ್ತಾವನೆ ಸಲ್ಲಿಸ್ತೀವಿ. ಇನ್ಮೇಲೆ ನಾನು ಬೆಳಿಗ್ಗೆನೆ ವಾರದಲ್ಲಿ 2 ದಿನ 3 ದಿನ ನಾನೇ ಸಿಟಿ ರೌಂಡ್ಸ್ ಅಂತ ಹೋಗ್ತೀನಿ. ನಾನೇ ಅಲ್ಲಿ ಖುದ್ದಾಗಿದ್ದು ಜನರ ಸಮಸ್ಯೆಗಳನ್ನ ಆಲಿಸಿ ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ಸ್ ಅಂದ್ರೆ ಕೆಲವು ಅಟೆಂಡ್ ಮಾಡೀನಿ, SP circle, ಎಲ್ಲೆಲ್ಲಿ ಹೋಟ್ಲ್ ಜಾಸ್ತಿ ಇರ್ತಾವೋ, ಎಲ್ಲಿ ಸರ್ಕಲ್ ಅಲ್ಲಿ ಕಸ ಹಾಕ್ತಾರೆ, ಅವರಿಗೆ ಪೆನಾಲ್ಟಿ ಅಂದ್ರೆ ದಂಡ ವಿಧಿಸುವ ಮೂಲಕ ಅವ್ರನ್ನ ಮನ ಪರಿವರ್ತನೆ ಮಾಡಿ ಇಲ್ಲಿ ಮಹಾನಗರ ಪಾಲಿಕೆ ಒಂದೇ ಅಲ್ಲ ಇದು ಕರ್ತವ್ಯ ಇದೆ. ಇದು ಸಾರ್ವಜನಿಕರು ಎಷ್ಟು ನಮ್ಮನ್ನು ಭಾಗವಹಿಸ್ತಾರೋ ಸಿಟಿ ಕ್ಲೀನ್ ಆಗುತ್ತೆ. ದೋಷ ಮಾಡೋ ತಪ್ಪಲ್ಲಿ ಅವರು ಪಾಲ್ಗೊಳ್ಳಬೇಕೆ ಮುಖ್ಯ. ಅಲ್ಲಿ ಜನರು ಪಾಲ್ಗೊಳ್ಳಕ್ಕೆ ಇದ್ದಾಗ ಮಾತ್ರ ಪಾಲಿಕೆ ಸಹಕಾರ ಇರ್ತದೆ, ಜನಕ್ಕೆ ಒಂದು ಒಳ್ಳೇದಾಗುತ್ತೆ ಅಷ್ಟಾಗಲಿ. ಒಂದೇ ಮಾಡೋದಲ್ಲ, ಜನರ ಸಹಕಾರ ಎಲ್ಲರೂ ತೆಗೆದುಕೊಂಡು ನಾನು ಅದನ್ನ ಮಾಡಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಮೊಟ್ಟ ಮೊದಲನೇದಾಗಿ ಆ ಕನ್ನಡ ತಾಯಿ ಭುವನೇಶ್ವರಿ ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ 88 ವರ್ಷಗಳ ನಂತರ ಬಳ್ಳಾರಿಗೆ 66 ವರ್ಷ ಅಂದರೆ ಹಿಂದೆ ಏನಾಗಿತ್ತು, ಆ ಸುದೀರ್ಘ ಕಾಲದಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ Ballari ನಡೀತಿರೋದು. ಆ ಸಮ್ಮೇಳನಕ್ಕೆ ನನ್ನ ಪ್ರಜೆಯಾಗಿ ನನ್ನ ಪಾಲಿಕೆಯವರು ಮತ್ತು ಲೀಡರ್ ಆಯ್ಕೆ ಮಾಡಿರೋದು ಅದು ಅತೀವ ಸಂತೋಷದ ವಿಷಯ. ಆಮೇಲೆ ಕೆಲವೆಲ್ಲ ಏನು ಉದ್ಘಾಟನೆ ಇದಾವೆಲ್ಲ ಅವು ಕಾರಣಾಂತರಗಳಿಂದ ತೊಂದರೆ ಆಗಿ ಪೆಂಡಿಂಗ್ ಅದು ಅಷ್ಟೇ ಆಗಲಿ, ನನ್ನ ಒಂದು ಸೌಭಾಗ್ಯ, ನನ್ನ ಒಂದು ಅದು ನನ್ನ ಭಾಗ್ಯ ಅಂತ ಭಾವಿಸ್ತೇನೆ. ಇವತ್ತೇನು ಆ ಉದ್ಘಾಟನೆ ಮಾಡ್ತಾರೆ ಅಂತಲ್ಲ, ಅದರಲ್ಲಿ ನನ್ನೊಂದು ಭಾಗ್ಯ, ಅದರಲ್ಲಿ ಅತೀವ ಸಂತೋಷ ತಂದಿರೋ ವಿಷಯ ಭಾವಿಸ್ತೀನಿ. ಮಾಧ್ಯಮದವರು ಕಳಕಳಿ ಮನವಿ, ಇದು ಸಾರ್ವಜನಿಕರು, ಜನಪ್ರತಿನಿಧಿಗಳು, ಸಾರ್ವಜನಿಕ ಇದಾದಲ್ಲ, ತಮ್ಮ ಪಾತ್ರ ಇಲ್ಲಿ ಅತಿ ಮುಖ್ಯವಾಗಿರ್ತದೆ. ಯಾಕಂದರೆ ತಮ್ಮ ಪಾತ್ರ ಯಾವುದೇ ಇರಲಿ, ರಾಜಕೀಯೇತರವಾಗಿ ನಗರದ ಸ್ವಚ್ಛತೆ, ನಗರದ ನೈರ್ಮಲೀಕರಣ, ನಗರಕ್ಕೆ ಏನಾದಾಗ ತಾವು ನೇರವಾಗಿ ನಮ್ಮನ್ನು ಸಂಪರ್ಕಿಸ್ಬೋದು, ಆಮೇಲೆ ಅದನ್ನು ತಿಳಿಸ್ಬೋದು. ಅಷ್ಟೇ ಆಗಲಿ, ಬೇರೆ ಉದ್ದೇಶದಿಂದಲ್ಲ, ತಮ್ಮ ಪಾತ್ರ ಇದರಲ್ಲಿ ಮುಖ್ಯ. ಆದರೆ ನಮಗೆ ಕೆಲವು ಗೊತ್ತಿರದಂಗೆ ಆಗಿರ್ತಾವ, ಅದು ತಮ್ಮ ಮುಖಕ್ಕೆ ಬಂದಾಗ ತಾವು ಯಾವುದಾದ್ರು ಕಾಮೆಂಟ್ ಮಾಡಿದಾಗ ನಾನು ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡಿ, ನನಗೆ ಪ್ರೋತ್ಸಾಹ ಮಾಡಿ, ನನ್ನ ಬೆನ್ನು ತಟ್ಟಿ. ಆದರೆ ನಾನು ಇರೋ ಒಂದು ವರ್ಷ ನನ್ನ ಜೀವನದಲ್ಲಿ ಈ ಒಂದು ಸೌಭಾಗ್ಯನ ನಾನು ಯಾವುದೇ ಥರದ ಮಿಸ್ಯೂ ಅಂದರೆ ತಪ್ಪು ಇದಕ್ಕಾಗಲಿ ಬೇರೆ ಬಯಸೋದಲ್ಲ. ನನ್ನ ಹಿರಿಯರ ಮಾರ್ಗದರ್ಶನ, ನಮ್ಮ ನಾಯಕರ ಮಾರ್ಗದರ್ಶನ ಅಂತ ಹೇಳಿ ನಿಮ್ಮ ಸಹಕಾರನೂ ಕೇಳಿ ನಾನು ನನ್ನ ಪರಿವರ್ತನೆಗೆ ನಿಮ್ಮ ಜೊತೆಗಿರ್ತೀನಿ. ತಾವೇನೇ ಸಲಹೆ ಕೊಡ್ರಿ, ನಿಮ್ಮ ಜೊತೆಗೆ ನಾನು ಬರ್ತೇನೆ ಅಂತ ಹೇಳ್ತೇನೆ.
ಇವತ್ತು ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಮೇಯರ್ ಸ್ಥಾನಕ್ಕೆ ನಮ್ಮ ಪೂಜಾರಿ ಗಾದೆಪ್ಪ ಅವರಿಗೆ ಒಂದು ಒಳ್ಳೆಯ ದಿನ. ಅವರಿಗೆ ಶುಭಾಶಯಗಳು, ಅಭಿನಂದನೆಗಳು ಮತ್ತು ಒಂದು ದೊಡ್ಡ ಜವಾಬ್ದಾರಿಯನ್ನು ತಗೊಂಡು Ballari ಸಿಟಿ ಮತ್ತು ರೂರಲಲ್ಲಿ ಬರ್ತಕ್ಕಂಥ ಎಲ್ಲ ಭಾಗದ ಏರಿಯಾಗಳನ್ನ ಅತಿ ಉತ್ತಮವಾಗಿ ನಡೆಸ್ಕೊಂಡು ಹೋಗ್ಬೇಕಂತಂತ ನಮ್ಮದು ಒಂದು ಕನಸು. ಭಾಳ ಹಿರಿಯರು, ಪಕ್ಷದ ಭಾಳ ಭಾಳ ವರ್ಷ, ಕೆಲವು 30 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಪಕ್ಷದಲ್ಲಿ ನಿಯತ್ತಿಂದ ದುಡಿದವರಿಗೆ ಒಂದು ನ್ಯಾಯ ಸಿಗುತ್ತೆ ಅಂತ ಇವತ್ತು ಒಂದು ಉದಾಹರಣೆ ಆಗಿದ್ದಾರೆ. ಆ ಕಾರಣದಿಂದ ಎಲ್ಲರೂ ಜನತೆ, ಹಿರಿಯರು ಅವರಿಗೆ ಒಂದು ಸಪೋರ್ಟ್ ಮಾಡಿ ಒಂದು ಅತಿ ಉತ್ತಮ ಆಡಳಿತ ನಡೆಸ್ಕೊಡ್ಬೇಕಂತ ಕೇಳಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.